ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಮುಕ್ತಿಪ್ರದಾಯಕ ವಾಸುದೇವಾಯ ನಮಃ. ಹರಿ ಓಂ. ವೃಂದಾವನೇ ಮದನಮರ್ದನರುದ್ರಹೃದ್ಯಂ ಸದ್ಭಿಪ್ರವಂದಿತಪದಂ ಮದನಾಭಿರಾಮಂ ವೃಂದಾರಕೇಂದ್ರಮರುದಂ ಶಸುಮರ್ದಿತಾಂಗಂ ರಕ್ಷೋ ವಿದಾರ್ಯವರದಂ ಪ್ರಣಮಾಮಿ ರಾಮಂ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಚಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾತ್ ಭವೇತ್. ಕಾಮಧೇನುರ್ಥ ಪೂರ್ವಂ ಸರ್ವಾಭೀಷ್ಟಫಲಪ್ರದ ತಥಾ ಖಲು ವಾದಿರಾಜ ಶ್ರೀಪಾದೋಭೀಷ್ಟದಸ್ಸತಾಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ. ಶ್ರೀ ಗುರುಭ್ಯೋ ನಮಃ. ಹಿಂದಿನ ಸಂಚಿಕೆಯಲ್ಲಿ ಸುಂದರವಾಗಿರತಕ್ಕಂತಹ ಕಥಾ ನಿರೂಪಣೆಯಿಂದ ಕೂಡಿದ ಸುಂದರ ನಾಮಕನಾದ ವಾಯುದೇವರ ಯಾವ ಕಥಾಶ್ರವಣ ಮಾಡುವುದರಿಂದ ಜೀವನವೇ ಸುಂದರವಾಗಿ ಬಿಡುತ್ತದೋ ಅಂತಹ ಸುಂದರಕಾಂಡದ ಒಂದು ವಿಷಯ ಭಾಗವನ್ನು ನಾವು ನೋಡ್ತಕ್ಕಂತಹವರಾದೆವು. ಪ್ರಕೃತ ಮುಂದೆ ಆ ಕುಂಭಕರ್ಣನ ಸಂಹಾರದ ಒಂದು ವಿಷಯವನ್ನು, ಇಂದ್ರಜಿತ್ತನ ಸಂಹಾರ ಮಾಡಿರತಕ್ಕಂತಹ ವಿಷಯವನ್ನು ಕೂಡ ಈ ಶ್ಲೋಕದಲ್ಲಿ ಸಂಗ್ರಹ ಮಾಡ್ತಾ ಇದ್ದಾರೆ. ಶ್ರೀ ಗುರುಭ್ಯೋ ನಮಃ. ಭಗ್ನಂ ಕೃತ್ವಾ ದಶಾಸ್ಯಂ ಗುರುತರವಪುಷಂ ಕುಂಭಕರ್ಣಂ ನಿಹತ್ಯ ಪ್ರಧ್ವಸ್ತಾಶೇಷನಾಗಂ ಪದಕಮಲನತಂ ತಾರ್ಕ್ಷ್ಯಮಾನಂದ್ಯ ರಾಮಃ ಸರ್ವಾನುಜ್ಜೀವಯಂತಂ ಗಿರಿಧರಮನಘಶ್ಚಾಂಜನೇಯಂ ಕಪೀನ್ ಸ್ವಾನ್ ವಿಜ್ಞಾನಾಸ್ತ್ರೇಣ ರಕ್ಷನ್ ಸಮವತು ದಮಯನ್ ಲಕ್ಷ್ಮಣಾಕ್ಷಕ್ರಶತ್ರುಂ. ಲೀನಾಗಿದೆ. ಭಗ್ನಂ ಕೃತ್ವಾ ದಶಾಸ್ಯಂ ಅನ್ನುವಲ್ಲಿ ಅನೇಕ ಕಥಾಭಾಗಗಳಿದೆ. ನೀಲನಾಮಕ ಕಪಿಯ ಜೊತೆಗೆ ರಾವಣ ಯುದ್ಧ ಮಾಡಿತ್ತು, ಹನುಮಂತ ದೇವರ ರಾವಣನಿಗೆ ಗುದ್ದಿದ್ದು, ರಕ್ತದ ವಾಂತಿಯನ್ನು ಮಾಡಿಕೊಳ್ತಾನೆ, ಹತ್ತೂ ತಲೆಗಳಿಂದಲೂ ರಕ್ತವಾಂತಿಯನ್ನು ಮಾಡಿಸ್ತಾನೆ ಹನುಮಂತ ದೇವರು ಒಂದು. ಏಕೆಂದರೆ ಹನುಮಂತ ದೇವರ ಪರಾಕ್ರಮ ಸಾಮಾನ್ಯವಾದದ್ದಲ್ಲ ಅಂತಾರೆ ಹನುಮಂತ ದೇವರು. ಉದ್ದಂಡೋ ದಂಡ ಈ ಸಮಗ್ರವಾಗಿರತಕ್ಕಂತಹ ಬ್ರಹ್ಮಾಂಡವನ್ನು ವಿಜಯದಾಸರದನ್ನಂತಾರೆ. ಅತಿಕುಶಲತಮೈ ಕ್ವೇದಮಂ ಭೋದಿಕಾಂಭೋ, ಸಮಗ್ರವಾಗಿರತಕ್ಕಂತಹ ಈ ಬ್ರಹ್ಮಾಂಡವನ್ನು ಎರಡು ತಾಳಗಳನ್ನಾಗಿ ಮಾಡಿ ಕುಟ್ಟಿ ಬಿಡುವ ಸಾಮರ್ಥ್ಯ ನನಗಿದೆ ಅಂತ ವಿಭೀಷಣನಿಗೆ ಹನುಮಂತ ದೇವರು ಹೇಳ್ತಾರೆ. ಅಂತಹ ಹನುಮಂತ ದೇವರು ಈ ರಾವಣ ಯಾವ ಲೆಕ್ಕ, ಒಂದು ಗುದ್ದುದ ನೋಡಿ, ಹತ್ತೂ ತಲೆಗಳಿಂದ ರಕ್ತವಾಂತಿಯನ್ನು ಮಾಡಿಕೊಂಡ, ನಾನೇ ಕೊಂದು ಬಿಡುತ್ತಿದ್ದೆ ನಿನ್ನ, ನಮ್ಮ ರಾಮದೇವರಿಗೆ ಕೀರ್ತಿ ಬರಬೇಕಾಗಿದೆ ಅಂತ ಬಿಟ್ಟಿದ್ದೇನೆ ಅಂತಂತಾನೆ. ಇಷ್ಟು ಹೇಳಿ ಭಗ್ನಂ ಕೃತ್ವಾ ದಶಾಸ್ಯಂ, ಇಡೀ ಅವನ ಸೈನ್ಯವೆಲ್ಲನೂ ಕೂಡ ತಾನು ಸಂಹಾರ ಮಾಡಿಸ್ತಕ್ಕಂಥವರಾಗಿ ರಾಮದೇವರು, ಆತನ ಮಕ್ಕಳು, ಆತನ ಮಂತ್ರಿಗಳು ಎಲ್ಲ ಅನೇಕ ಜನರನ್ನು ಸಂಹಾರ ಮಾಡ್ತಾನೆ. ರಾವಣ ಒಬ್ಬ ಉಳಿದುಕೊಳ್ತಾನೆ. ಆಗ ರಾವಣನಿಗೆ ರಾಮದೇವರು ಹೇಳ್ತಾರೆ, ನೋಡು ಇವತ್ತು ಹೋಗು, ಎಲ್ಲ ಭೋಗಗಳನ್ನು ಕೂಡ ಇವತ್ತೊಂದು ದಿನ ಅನುಭವಿಸಿಕೊಂಡು ಬಿಡು, ನಾಳೆ ಮತ್ತೆ ವಾಪಸ್ ಬಾ ಅಂತ ರಾಮದೇವರು ಹೇಳಿ ಕಳಿಸ್ತಾರೆ. ರಾವಣನಿಗೆ ಅವಮಾನ ತಡೆದುಕೊಳ್ಳಕ್ಕಾಗಲ್ಲ. ಅಯ್ಯೋ, ಏನು ಇಂತಹ ಒಂದು ದುರವಸ್ಥೆ ಬಂದುಬಿಡುತ್ತೆ ನನಗೆ, ನನಗೆ ಯಾರು ಇವತ್ತು ರಕ್ಷಣೆಗೆ ಇಲ್ಲವೇ ಇಲ್ವಾ? ಗುರುತರ ವಪುಷಂ ಕುಂಭಕರ್ಣಂ ನಿಹತ್ಯ. ಆ ಒಬ್ಬನಿದ್ದಾನೆ ನನಗೆ, ನನ್ನ ಸೋದರ ಕುಂಭಕರ್ಣ. ಅವನಿಗೆ ಆರು ತಿಂಗಳು ನಿದ್ದೆರಿ ಆಯಿತಾ. ಅವನು ಸರಸ್ವತೀ ದೇವಿಯ ದೇವಿಯಲ್ಲಿ ವರ ಕೇಳುವಾಗ ಆತನ ನಾಲಿಗೆಯಲ್ಲಿ ಇದ್ದುಕೊಂಡು ಆರು ತಿಂಗಳು ನಿದ್ದೆ, ಆರು ತಿಂಗಳು ಎಚ್ಚರ ಅಂತನ್ನುವ ರೀತಿಯಲ್ಲಿ ವರ ಕೇಳುವಂತೆ ಭಗವಂತನೇ ಆ ಸಂಕಲ್ಪವನ್ನು ಮಾಡಿಸಿದ್ದ. ಆರು ತಿಂಗಳು ಮಲ್ಕೊಂಡ್ಬಿಟ್ಟಿದ್ದಾನೆ ಅವನು ಆನಂದವಾಗಿ. ಅವನು ಎಬ್ಬಿಸ್ಬೇಕಲ್ಲ ಈಗ, ಅಬ್ರಪ್ಟಲ್ಲಿ ಎಬ್ಬಿಸ್ಬೇಕು ಅವನನ್ನು. ಏನು ಮಾಡೋದು? ಅಸಂಖ್ಯವಾದ ರಾಕ್ಷಸರನ್ನು ಕರೆಸಿದ ರಾವಣ. ಅದು ಲೆಕ್ಕನೇ ಇಲ್ಲ. ಅಷ್ಟು ಜನ ರಾಕ್ಷಸರನ್ನು ಕರೆಸಿ ಒಬ್ ಒಂದು ಒಂದು ಗುಂಪಿನ ರಾಕ್ಷಸರ ಕೈಯಲ್ಲಿ ಬೆಟ್ಟಗಳನ್ನು ಕೊಟ್ಟ, ಒಂದು ಗುಂಪಿನ ರಾಕ್ಷಸರ ಕೈಯಲ್ಲಿ ತ್ರಿಶೂಲವನ್ನು ಕೊಟ್ಟ, ಒಂದು ಗುಂಪಿನ ರಾಕ್ಷಸರ ಕೈಯಲ್ಲಿ ಗುಂಪು ಗುಂಪದು ಸಾವಿರಾರು ಜನ ಗುಂಪು, ಆ ಗುಂಪಿನ ಕೈ ಖಡ್ಗವನ್ನು ಕೊಟ್ಟ, ಈಟಿಯನ್ನು ಕೊಟ್ಟ. ಏನು ಮಾಡಬೇಕು ಅಂದ್ರೆ ಅವರೆಲ್ಲ ನೋಡಿ ಒಂದು ಕೆಲಸ ಮಾಡಿ, ಸೀದಾ ಹೋಗಿ ಹೋಗಿ ಏನು ಮಾಡಿ ಆ ಕುಂಭಕರ್ಣ ನನಗೆ ಏನು ಮಾಡಿ ಚುಚ್ಚಬೇಕು, ಕೊಡಲಿ ಚುಚ್ಚಬೇಕು, ಆಮೇಲೆ ದೊಡ್ಡ ದೊಡ್ಡ ಬೆಟ್ಟಗಳನ್ನು ಒಂದು ತಲೆಯ ಮೇಲೆ ಹಾಕಬೇಕು ಅಂದರು. ಸರಿ, ಎಲ್ಲರೂ ಏನಿದು ಹೀಗೆ ಹೇಳ್ತಾ ಇದ್ದಾರಲ್ಲ ಅಂತ ಆಯಿತು ನೋಡೋಣ ಅಂತ ಎಲ್ಲರೂ ಹೋದರು. ದೊಡ್ಡ ದೊಡ್ಡ ಬೆಟ್ಟಗಳನ್ನು ಸಾವಿರಾರು ಜನ ತಂದು ಹಾಕಿದ್ರು. ಅವನಿಗೆ ಸೊಳ್ಳೆ ಕಚ್ಚಿದಂಗೆ ಆಗ್ತಾ ಇದ್ದೆ ಅಷ್ಟೇ. ಸುಮ್ಮನೆ ಹಿಂಗಂತಾನೆ ಹಿಂಗಂತಾನೆ ಎಚ್ಚರ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದ್ದಾನಷ್ಟೇ. ಅಷ್ಟು ಸತತವಾದ ಪ್ರಯತ್ನವಾದ ಮೇಲೆ, ವಾದಿರಾಜರು ಬರೀತಾರೆ ಇದನ್ನು, ಅಷ್ಟು ಸತತವಾದ ಪ್ರಯತ್ನವಾದ ಮೇಲೆ ಸ್ವಲ್ಪ ಎಚ್ಚರ ಆಯಿತಂತೆ ಕುಂಭಕರ್ಣನಿಗೆ. ಅದಕ್ಕೆ ವಾದಿರಾಜರಂದರು, ಸಾವಿರಾರು ಜನ ರಾಕ್ಷಸರು ಬೆಟ್ಟ ಪರ್ವತಗಳನ್ನು ಈಟಿಯನ್ನು ತ್ರಿಶೂಲವನ್ನು ಹಾಕಿ ಚುಚ್ಚಿ ಎಬ್ಬಿಸ್ತಿರ್ ಎಬ್ಬಿಸಿರ್ತಕ್ಕಂತಹ ಕುಂಭಕರ್ಣನನ್ನು ರಾಮದೇವರು ಒಂದೇ ಬಾಣದಲ್ಲಿ ಸಂಹಾರ ಮಾಡಿದ್ರಲ್ರಿ, ಏನ್ರಿ ರಾಮದೇವರ ಸಾಮರ್ಥ್ಯ ಅಂತಾರೆ ವಾದಿರಾಜ ಗುರುಗಳು. ಆದ್ದರಿಂದ ಕುಂಭಕರ್ಣ ಎದ್ದ, ಅಣ್ಣ ಏನಾಯಿತು ಅಂದ. ಇಲ್ಲೇ ಹೀಗೆ ರಾಮದೇವರ ಜೊತೆಗೆ ವೈರವನ್ನು ಕಟ್ಟಿಕೊಂಡಿದ್ದೇನಪ್ಪ, ಏನು ನನ್ನ ಗತಿ, ಎಲ್ಲರನ್ನೂ ಸಂಹಾರ ಮಾಡಿಬಿಟ್ಟ, ನನಗೆ ಯಾರು ಉಳಿದವರು, ನೀನೊಬ್ಬನೇ ಉಳಿದವನು ಅಂದರು. ಕುಂಭಕರ್ಣ ಬೈದು ಬಿಟ್ಟಂತೆ, ಅವನ ಹತ್ರ ಯಾರಾದರೂ ವೈರ ಕಟ್ಕೋತಾರ, ಏನು ಅನ್ಕೊಂಡಿದೀಯ ರಾಮ ಅಂದರೆ ಸಾಮಾನ್ಯನವನು, ಅವನ ಜೊತೆಗೆ ವೈರ ಕಟ್ಕೊಂಡಿದೆಯಲ್ಲೋ ಮೂರ್ಖ ಅಂತ ಅಣ್ಣನ ಬೈದನಂತೆ. ನೋಡು, ಎಲ್ಲ ಆಗೋಗಿದೆ, ಕೆಲಸ ಆಗೋಗಿದೆ, ಏನಾದರೂ ಆಗಲಿ ಬಲವಂತರ ಜೊತೆಗೆ ಯಾವ ಕಾರಣಕ್ಕೂ ವೈರವನ್ನು ಕಟ್ಟಿಕೊಳ್ಳಬಾರದು ಅಂತ ಹಿತೋಪದೇಶವನ್ನು ಮಾಡ್ತಾನೆ ಕುಂಭಕರ್ಣ. ನೋಡಪ್ಪ, ಈಗ ನಿನ್ನನ್ನು ನಂಬಿಕೊಂಡೇ ನಾನು ವೈರವನ್ನು ಕಟ್ಟಿಕೊಂಡಿದ್ದೀನಯ್ಯ, ಇನ್ನೇನು, ಆದ್ದರಿಂದ ನೀನೇ ನನಗೆ ರಕ್ಷಣೆಯನ್ನು ಮಾಡು ಹೀಗೆ ಅಂತ ಕುಂಭಕರ್ಣನಿಗೆ ಹೇಳಿದಾಗ ಆಯಿತು ಅಂತ ಹೊರಡ್ತಾನೆ. ಏನು ಕುಂಭಕರ್ಣನ ಪರಾಕ್ರಮ, ಯಾರೋ ಅವನೊಂದು ನಿಲ್ತಾನೆ ಇಲ್ಲ, ಎಲ್ಲ ಕಪಿಗಳು ಕೂಡ ಕಾಲ ಹೆಜ್ಜೆಯಲ್ಲಿ ಹೋಗ್ತಾ ಇದ್ದಾರೆ ಪಾಪ. ಇಂತಹ ಸಂದರ್ಭದಲ್ಲಿ ರಾಮದೇವರು ಕೇವಲ ಒಂದೇ ಒಂದು ಬಾಣದಿಂದ ಅವನನ್ನು ಸಂಹಾರ ಮಾಡಿದರು. ಗುರುತರ, ಅದಕ್ಕೆ ಗುರುತರ ವಪುಷಂ ಅಂತಾರೆ ರಾಯರು. ಗುರುತರ ವಪುಷಂ ಅನ್ನುವ ಮಾತಿನಲ್ಲಿಯೇ ಆ ಕುಂಭಕರ್ಣ ಹೇಗಿದ್ದ, ಅವನು ಎಷ್ಟು ಜನ ಮಲಗಿದ್ದ, ಹೇಗೆ ಅವನನ್ನು ಎಬ್ಬಿಸಿದ್ರು ಎಲ್ಲ ಬಂದುಬಿಡುತ್ತು ಕಥೆ. ಗುರುತರ ವಪುಷಂ ಕುಂಭಕರ್ಣಂ ನಿಹತ್ಯ ಪ್ರಧ್ವಸ್ತಾ ಶೇಷನಾಗಂ. ಈಗೇನು ಮಾಡಬೇಕಾಗಿ ಇಂದ್ರಜಿತ್, ಅವನಿಗೆ ಭಯಂಕರವಾದ ಒಂದು ಅಸ್ತ್ರ ಗೊತ್ತಿತ್ತು, ಎಲ್ಲರನ್ನೂ ಕೂಡ ವಿಷಪೂರಿತವಾಗಿರತಕ್ಕಂಥ ಅಸ್ತ್ರದಿಂದ ಸಂಹಾರ ಮಾಡತಕ್ಕಂಥದ್ದು. ಹ್ಮ್ ಈಗ ಆ ಇಂದ್ರಜಿತ್ತನನ್ನು ಕರೆಸ್ತಕ್ಕಂತಹವರಾಗಿದ್ದಾರೆ. ಅದಾದ ಮೇಲೆ ಪದಕಮಲನತಂ ತಾರ್ಕ್ಷ್ಯಮಾನಂದ್ಯ ರಾಮಃ. ಈ ಇಂದ್ರಜಿತ್ತು ಸಾಮಾನ್ಯವಾಗಿರ್ತಕ್ಕಂತಹ ವ್ಯಕ್ತಿಯಲ್ಲ ಅವನು. ನಾಗಪಾಶ ಅಂತ ಸರ್ಪದ ಒಂದು ಪಾಶ ಅದು. ನಾಗಪಾಶವನ್ನು ಹಾಕಿಬಿಟ್ಟ ಅಂದರೆ ಎಲ್ಲ ವಿಷಪೂರಿತರಾಗಿ ತೀರಿ ಹೋಗಿಬಿಡಬೇಕು. ಪ್ರಯೋಗ ಮಾಡಿದ ಅವನು. ಗರುಡ ಒಮ್ಮೆ ಪ್ರಾರ್ಥನೆಯನ್ನು ಮಾಡಿದನಂತೆ. ಆಗ ರಾಮದೇವರು ಹೇಳಿದ್ದರಂತೆ, ನೋಡಪ್ಪ ಗರುಡ, ನಿನಗೆ ಅವತಾರ ಅಂತ ಪ್ರತ್ಯೇಕ ಇಲ್ಲ, ನಾರಾಯಣನನ್ನು ನೆನೆಸ್ಕೊಳ್ತೇನೆ, ಬಂದಾಗ ನನ್ನ ಸೇವೆಯನ್ನು ಮಾಡು ಹಾಗೆ ಅಂತ ಆಗಬಹುದು ಅಂತ ಗರುಡ ಹೇಳಿದ್ದ. ಈಗ ಮೊದಲನೇ ಬಾರಿ ನಾಗಪಾಶವನ್ನು ಹಾಕಿದಾಗ ಇಂದ್ರಜಿತ್ತು ಸಮಗ್ರವಾಗಿರ್ತಕ್ಕಂತಹ ಕಪಿಗಳನ್ನು ರಕ್ಷಣೆ ಮಾಡಬೇಕು ಅಂತ ಗರುಡ ಅಂದ. ಹಕ್ಕಂತ ಬಂದು ಗರುಡ ಎಲ್ಲರನ್ನೂ ಸುಮ್ಮನೆ ಅವನ ರೆಕ್ಕೆ ಬೀಸಿದರೆ ಅಷ್ಟೇ. ಗರುಡಸ್ಯ ಜಾತ ಮಾತ್ರೇಣ ತ್ರಯೋ ಲೋಕಾಃ ಪ್ರಕಂಪಿತ ಪ್ರಕಂಪಿತ ಮಹೀ ಸರ್ವ ಸುಶೈಲ ವನಕಾನನ ಅಂತ ವೇದಮಂತ್ರ ಹೇಳ್ತಾ ಇದೆ. ಸುಮ್ಮನೆ ಗರುಡ ಈ ಹುಟ್ಟಿದ ತಕ್ಷಣ ಗರುಡಸ್ಯ ಜಾತ ಮಾತ್ರೇಣ ಎಂಬುದಾಗಿ ವೇದಮಂತ್ರಗಳು ಹೇಳ್ತಾ ಇದೆ ಅಂತನಬೇಕಾದರೆ ಗರುಡನ ಸ್ಮರಣೆ ಮಾಡಿಬಿಟ್ರೆ ಸಾಕು, ಎಲ್ಲ ವಿಷವೂ ಕೂಡ ಹರಣವಾಗಿ ಬಿಡುತ್ತದೆ. ಆದ್ದರಿಂದ ಆ ರೆಕ್ಕೆಯನ್ನು ಬೀಸಿದ ಆ ಗಾಳಿಗೇನೆ ಎಲ್ಲರೂ ಕೂಡ ಉಜ್ಜೀವಿತರಾಗಿ ಬಿಟ್ಟರು. ಮತ್ತೊಮ್ಮೆ ನಾಗಪಾಶವನ್ನು ಮಾಡಿದ ಅವನು. ಅದೆಲ್ಲ ಈ ಆಭಿಚಾರಿಕ ವಿದ್ಯೆಯಲ್ಲಿ ಪರಿಣಿತನಾಗಿದ್ದ ಅವನು ಇಂದ್ರಜಿತ್. ಆಭಿಚಾರಿಕ ವಿದ್ಯೆಯನ್ನು ವಶ ಮಾಡಿಕೊಂಡು ನಾಗಪಾಶವನ್ನು ಮತ್ತೆ ಪ್ರಯೋಗವನ್ನು ಮಾಡಿದ. ಮಾಡಿದಾಗ ಏನು ಮಾಡಬೇಕೀಗ? ಹನುಮಂತ ದೇವರೇನು ಮಾಡಿದರು? ಪ್ರಾಕ್ಪಂಚಾಶತ್ಸಹಸ್ರೈರ್ವ್ಯವಹಿತ ಮಹಿತಂ ಯೋಜನ, ಸಮಗ್ರವಾಗಿರತಕ್ಕಂತಹ ಐವತ್ತು ಯೋಜನ ವಿಸ್ತಾರದಲ್ಲಿ, ಐವತ್ತು ಸಹಸ್ರ ಯೋಜನ ವಿಸ್ತಾರದಲ್ಲಿರ್ತಕ್ಕಂಥ ದೂರದಲ್ಲಿರ್ತಕ್ಕಂತಹ ಸಂಜೀವಿನಿ ಗಂಧಮಾದನ ಪರ್ವತದಲ್ಲಿರ್ತಕ್ಕಂತಹ ಸಂಜೀವಿನಿ ಪರ್ವತವನ್ನು ತಂದು ಸಮಗ್ರವಾದ ಆ ಕಪಿಗಳನ್ನು ರಕ್ಷಣೆ ಮಾಡತಕ್ಕಂಥವರಾದರು. ಇನ್ನೊಮ್ಮೆ ಮತ್ತೆ ನಾಗಪಾಶವನ್ನು ಹಾಕಿದ. ಅದಕ್ಕಂತಾರೆ ಇಲ್ಲಿ ಪ್ರಧ್ವಸ್ತ. ಇಲ್ಲೇನು ಮಾಡಿದರು? ತಾರ್ಕ್ಷ್ಯ ಆನಂದ್ಯ ರಾಮ. ತಾರ್ಕ್ಷ್ಯ ಅಂದ್ರೆ ಗರುಡ, ಅವನನ್ನು ಸಂತೋಷಪಡಿಸಿದ. ಸರ್ವಾನ್ ಉಜ್ಜೀವಯಂತಂ ಗಿರಿಧರ ಮನಘಃ ಚ ಆಂಜನೇಯಂ, ಅಂದರೆ ಸಂಜೀವಿನಿ ಪರ್ವತದ ಪರ್ವತವನ್ನು ತಂದು ಸರ್ವಾನ್ ಉಜ್ಜೀವಯಂತಂ, ಎಲ್ಲರನ್ನೂ ರಕ್ಷಣೆ ಮಾಡಿದ ಹನುಮಂತ ದೇವರು ಕಪಿನ್ ಸ್ವಾನ್. ಇನ್ನೊಮ್ಮೆ ನಾಗಪಾಶವನ್ನು ಹಾಕಿದಾಗ ವಿಜ್ಞಾನಾಸ್ತ್ರೇಣ ರಕ್ಷನ್ ಸಮೋಚತಮಯನ್ ಲಕ್ಷ್ಮಣ ಚಕ್ರಶತ್ರುಂ, ವಿಜ್ಞಾನಾಸ್ತ್ರವನ್ನು ರಾಮದೇವರು ಪ್ರಯೋಗವನ್ನು ಮಾಡಿ ಮತ್ತೆ ಎಲ್ಲವನ್ನು ಎಲ್ಲರನ್ನೂ ಕೂಡ ಉಜ್ಜೀವನಗೊಳಿಸ್ತಕ್ಕಂಥವರಾದರು. ಅಂದರೆ ಮೊದಲನೆಯದ್ದು ಗರುಡನಿಂದ, ಅನಂತರ ಹನುಮಂತ ದೇವರಿಂದ ಗಂಧನ ಗಂಧಮಾದನ ಪರ್ವತದಲ್ಲಿರತಕ್ಕಂತಹ ಆ ಯಾವ ಸಕಲವಾದ ಔಷಧೀಯ ಸಸ್ಯಗಳಿಂದ ಅವರುಗಳನ್ನು ಉಜ್ಜೀವನಗೊಳಿಸಿ, ತದನಂತರದಲ್ಲಿ ವಿಜ್ಞಾನಾಸ್ತ್ರದಿಂದ ರಕ್ಷಣೆ ಮಾಡತಕ್ಕಂತಹವನಾಗಿ ಲಕ್ಷ್ಮಣನಿಂದ ರಾವಣನ ಕುಮಾರನಾಗಿರತಕ್ಕಂಥ ಇಂದ್ರಜಿತ್ತನ್ನು ಸಂಹಾರ ಮಾಡಿಸ್ತಕ್ಕಂಥವನಾದ ಅನ್ನುವ ಈ ಸಮಗ್ರ ಕಥಾಭಾಗವನ್ನು ಲಕ್ಷ್ಮಣಾತ್ ಶಕ್ರ ಶಕ್ರಛತ್ರುಂ ಅಂತಾರೆ. ಯಾಕೆ ಶಕ್ರ ಅಂದರೆ ಇಂದ್ರ, ಶತ್ರು ಅಂದರೆ ಇಂದ್ರಜಿತ್, ಅವನನ್ನು ಸಂಹಾರ ಮಾಡಿಸ್ತಕ್ಕಂಥವರಾದರು ರಾಮದೇವರು ಅಂತನ್ನುವುದನ್ನು ಈ ಶ್ಲೋಕದಲ್ಲಿ ಸಂಗ್ರಹ ಮಾಡಿದ್ದಾರೆ ರಾಘವೇಂದ್ರ ಸ್ವಾಮಿಗಳವರು ಅಂತ ನಾವು ನೋಡತಕ್ಕಂಥವರಾಗಬಹುದು ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು, ಅಂದರೆ ಈ ಶ್ಲೋಕದ ಒಂದು ವಿವರಣೆಯನ್ನು ಇಲ್ಲಿಗೆ ಪರಿಸಮಾಪ್ತಿಗೊಳಿಸ್ತಕ್ಕಂಥವರಾಗಿ ಮುಂದಿನ ಕಥಾಭಾಗದಲ್ಲಿ ರಾವಣನ ಮೂಲಬಲ ಅಂತಿದೆ. ಆ ಮೂಲಬಲ ಎಷ್ಟಿತ್ತು ಅಂದರೆ ಅದಕ್ಕೆ ಲೆಕ್ಕ ಹೇಳ್ತಾರೆ ಮುಂದಿನ ಶ್ಲೋಕದಲ್ಲಿ, ನೋಡಬೇಕದನ್ನು. ಅಷ್ಟು ಮೂಲಬಲವನ್ನು ಪುಟ್ಟ ಲಂಕೆಯಲ್ಲಿ ಹೇಗೆ ಅವನು ಇಟ್ಟುಕೊಂಡಿದ್ದ ಅಂತಲೂ ಕೂಡ ಒಂದು ಪ್ರಶ್ನೆ ಬರ್ತದೆ. ಅದಕ್ಕೆಲ್ಲ ಉತ್ತರವನ್ನು ಕೊಡ್ತಾರೆ. ಆ ಸಮಗ್ರವಾದ ಮೂಲಬಲವನ್ನು ತಂದುಬಿಟ್ರೆ ಕಪಿಗಳೆಲ್ಲವೂ ಕೂಡ ದಿಕ್ಕಾಪಾಲಾಗಿಬಿಟ್ರಂತೆ, ಏನು ಇಷ್ಟು ಸೈನ್ಯ ಇದೆ ಒಂದು ಅಂತ. ವಾಸ್ತವಿಕವಾಗಿ ಏನೂ ಇಲ್ಲ, ಹಾಗೇ ಹೋಯಿತು ಅಂತಂದ ಮೇಲೆ ಕುಂಭಕರ್ಣನನ್ನು ಕರೆಸಿದ್ದು. ಅಷ್ಟಾದರೂ ಇನ್ನು ಮೂಲಬಲ ಇಟ್ಕೊಂಡಿದ್ದ ಅವನು ಪಾಪಿ ರಾವಣ. ಆದ್ದರಿಂದ ಆ ಮೂಲಬಲವನ್ನೆಲ್ಲವನ್ನ ರಾಮದೇವರು ಚಮತ್ಕಾರದಿಂದ ಹೇಗೆ ಸಂಹಾರ ಮಾಡಿದರು. ರಾಮದೇವರು ಅಂದ್ರೆ ಚಮತ್ಕಾರ ಅಂದ್ರೆ ಅವನು ಸುಮ್ಮನೆ ಸ್ಮರಣೆ ಮಾಡಿದರೆ ರಾಮದೇವರು ಅವರೆಲ್ಲ ಸಂಹೃತರಾಗಲಿ ಅಂತ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿದ್ರೆ ಸತ್ತೋಗ್ಬಿಡ್ತಾರೆ, ಇಲ್ಲ ಅಂತಲ್ಲ. ಆದರೂ ಲೋಕರೀತಿಗೆ ಲೀಲೆಯನ್ನು ತೋರಿಸಬೇಕಲ್ಲ. ಹಾಗ ಲೀಲೆಯನ್ನು ಯಾವ ಲೀಲೆಯನ್ನು ತೋರಿಸಿದರು ರಾಮದೇವರು, ರಾವಣನನ್ನು ಹೇಗೆ ಸಂಹಾರ ಮಾಡಿದರು, ಪುನಃ ಅಯೋಧ್ಯ ಪಟ್ಟಣಕ್ಕೆ ಯಾವ ರೀತಿಯಲ್ಲಿ ಹೋದರು, ಭರತನಿಂದ ಹೇಗೆ ಆ ವಿಶೇಷವಾಗಿರತಕ್ಕಂತಹ ಆತನ ಒಂದು ಪೂಜೆಯನ್ನು ಸ್ವೀಕಾರ ಮಾಡಿದರು ಅನ್ನುವ ಕಥಾಭಾಗವನ್ನು ಮುಂದಿನ ಒಂದು ಸಂಚಿಕೆಯಲ್ಲಿ ನೋಡ್ತಕ್ಕಂಥವರಾಗೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು.